Good morning. ಇವತ್ತು ನಾವು ಗದಗ್ಗೆ ಪುಟ್ಟರಾಜ ಅಜ್ಜನ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಬೆಂಕಿಯಲ್ಲಿ ಅರಳಿದ ಪ್ರತಿಭೆ ಆಗ್ಯದ ನಮ್ಮ ಬಾಳೆ ಈಗ.
ದೂರದಿಂದ ಬಂದಂತ ಸುಂದರಾಂಗ ಜಾಣ, ನೋಟದಲ್ಲಿ ಸೂರ್ಯಗೊಂಡ ಅಂತರಂಗ ಬಾಣ.
ದೂರದ ಊರಿಂದ ಹಂಬೀರ ಬಂದೆ, ಹರಕ ಸಿರಿ ತಂದೆ, ಅದರಲ್ಲಿ ಸೂಜಿದ್ದಾರೆ ಟಿನ್ನಿ ಎಂದೆ, ಹೊಲ್ಕೊಂಡು ಉಟ್ಕೋ ಅಂದೆ. ಆ ಹಾಡ ಹಾಡಿದ್ ನಾನ್ರಿ. ಹೋಗ್ತೀನಿ,
ಚಲೋ ಬಂದವಂದ್ರ ಮತ್ತ ಹುಡುಗರು.
ಹುಡುಗರು ಮೆಸೇಜ್ ಮಾಡಿದ್ರು ಮುಂದಕ್ಕೆ ಹೋಗ್ತೀನಿ, ಹುಡುಗಿಯರ್ ಮೆಸೇಜ್ ಮಾಡಿದ್ರೆ ಅಲ್ಲೇ ರಿಪ್ಲೈನೆ.
ಎಲ್ಲ ಕಲಾವಿದ್ರು ಬಂದೇವಿ.
ಹಾ ಹಾ
ಅಜ್ಜರ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಲಿ. ಅಲ್ಲ, ನನಗೆ ಈಗ ಡೌಟ್ ಆತದ, ಕ್ಯಾಮ್ರಾ ಆನ್ ಮಾಡಕ್ ಹಾಕಿಲ್ಲ ಯಾರು ಕೂಡ.
ಏ ನಮ್ಮ ಸಿಸ್ಟರ್ ನಮ್ಮ ತಂಗಿ ಆಗಮಿಸ್ತಾಳೆ. Welcome to Gadag. ನಮಸ್ಕಾರ, ಆರಾಮ? ನಮ್ಮ ಮುತ್ತೋಣ ಹಳ್ಯಾಳ ವಾಟಿಕ ಶಾಂಪು ಖ್ಯಾತಿಯ ಮುತ್ತು ಹಳ್ಯಾಳ ಅವರು.
ಆದ್ರೆ ಬೆಳೆಸೋರು ನೀವು. ನೀವ್ ಹೆಂಗ್ ಇದನ್ನ ಶೇರ್ ಮಾಡ್ತೀರಿ, ಹೆಂಗ್ ಸಬ್ಸ್ಕ್ರೈಬ್ ಮಾಡ್ತೀರಿ, ಹಂಗ ಒಬ್ಬೊಬ್ಬ ಕಲಾವಿದರು ಬೆಳಿತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಗದಗನ ಜಾತ್ರೆಗೆ ಹೊಂಟೀವ್ರಿ, ನಮ್ಮ ಪುಟ್ಟರಾಜ ಅಜ್ಜರ ಜಾತ್ರೆಗೆ. ನಾವು ಮತ್ತು ನಮ್ಮ ಮುದ್ದೇಬಿಹಾಳ ಸ್ನೇಹಿತರು ಕಾರ್ನೇ ಹೊಂಟೀವ್ರಿ. ನಮ್ಮ ಜೊತೆ ನಮ್ಮ ಅಣ್ಣ ನಮಸ್ಕಾರ.
ನಮಸ್ಕಾರ ರೀ ಸಾಹೇಬ್.
ನಮಸ್ಕಾರ. ನಮ್ಮ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ನಿಜಾಮಣ್ಣವರು ಹೊಂಟ್ರ, ನಮಗ್ ಕರ್ಕೊಂಡು ಹೊಂಟ್ರ. ಅವ್ರ thanks ಅಣ್ಣ, ನಮ್ಗೆಲ್ಲ ಗದಗ್ ಕರ್ಕೊಂಡು ಹೊಂಟ್ರ ನೀವು.
ಏ, ನಾ ನಿಮ್ಗೆ thanks ಹೇಳ್ಬೇಕ್ರಿ. ಎಲ್ಲ ಪ್ಲಾನ್ ಮಾಡಿ ಕರೆಕ್ಟ್ ಟೈಮಿಗೆ ಈ ಟೈಮಿಗೆ ನಮಗೆ ಎಬ್ಬಿಸಿ ಕರ್ಕೊಂಡು ಹೊಂಟ್ರಿ.
ನಮ್ ಜೊತೆ ನಮ್ಮ ಮುನೀರ್ ಬೈ ಹೇಳ್ರಿ, ನಮ್ಮ ಮುನೀರಣ್ಣ ಅದಾರ. ಅದೇ ರೀತಿ ನಮ್ಮ ಆಟೋ ಕುಮಾರಣ್ಣ ಅದಾರ.
ಒಂದೆರಡು ಶುಭ ನುಡಿಗಳನ್ನ ನುಡಿಯಬೇಕಾಗಿ ವಿನಂತಿ.
ಒಂದೆರಡು ಮಾತಾಡ್ರಪ್ಪ ಇಬ್ರು ಮುಂಜಾನೆ ಮುಂಜಾನೆ ಆಯ್ತು ಬಾಯಿಲೆ.
Good morning.
ಅಷ್ಟೇನಾ? ಹೇಳ್ರಿ, ಎಲ್ಲಿ ಹೊಂಟಿವತ್ತು ಹೇಳ್ರಿ.
ಸೊ ನಾವು ಗದುಗಿನ ಪುಟ್ಟರಾಜ ಅಜ್ಜರ ಒಂದು ಜಾತ್ರೆಗೆ ಬಹಳ ವರ್ಷದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ವಿ. ಬಟ್ ಇವಾಗ ಆ ಒಂದು ಕಾಲ ಕೂಡ್ಕೊಂಡ್ಬಂತು. ನಮ್ಮ ಬಿಜಾಪುರದಿಂದ ನಮ್ಮ ರೇವಣ ಸಿದ್ದವರು ಆಗಮಿಸ್ಯಾರ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಶುಭ ಮುಂಜಾನೆ. ಇವತ್ತು ನಾವು ಗದಗ್ಗೆ ಪುಟ್ಟರಾಜ ಅಜ್ಜನ ಜಾತ್ರೆಗೆ ಹೋಗ್ತಾ ಇದೀವಿ. ಸೊ ನಮ್ಮೆಲ್ಲ ಮುದ್ದೇಬಿಹಾಳ ಕಲಾವಿದರ ಬಳಗ ನಮ್ಮ ಬಿಜಾಪುರದಿಂದ ನಮ್ಮ ರೇವಣ್ ಸಿದ್ದವರು ಕೂಡ ಆಗಮಿಸಿದರೆ, ನಮ್ಮ ಕಾಮಿಡಿ ಕಿಲಾಡಿ ನಿಜಾಮ್ ಅವರು ಕೂಡ ಇದ್ದಾರೆ, ನಮ್ಮ ಆಟೋ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಸೊ ಎಷ್ಟು ಗಂಟೆಗೆ ಎದ್ದಿದ್ದೀರಾ ಎಲ್ಲರೂ?
ನಾ 3 ಗಂಟೆಗೆ ಎದ್ದೀನಿ ಸರ್.
ರೇವಣ್ ಸಿದ್ದವ್ರು ನೋಡಿದ್ರೆ ಏನ್ ಅನ್ಸಾಕತ್ತದ ಕಮೆಂಟ್ ಮಾಡ್ರಿ. ಪಾಪ ಜೈಲ್ನಾಗಿದ್ದ ಕೈದ್ ಹೆಂಗ್ ನಿಂದಿರ್ತಾನ ಹಂಗ ನಿಂತಾನ, ಅಮಾಯಕ ಬಟ್ ಅನಾಮಿಕ ರೀ ಅವ ಬಾಳ.
ನಸಕಿನಾಗ ಎಬ್ಸ್ಕೊಂಬಂದಾರೆ ಹಂಗಾಗಿ. ಬಟ್ ನಾನು ನಿಮ್ಮ ಮೊಬೈಲ್ ಕರ್ಕಣತೇನೆ ಡೌಟ್ ಬರತ್ತ.
ಅಂದ್ರ ಫೋನಿನ ಕಿಮ್ಮತ್ ಕಳೆಯವ ನೀನು. ಓಕೆ, ಬರ್ರಿ ಗದಗ್ ಹೋಗ್ತೀವಿ. ಜಾತ್ರೆ ಏನೇನ್ ನಡ್ಯಾಕತ್ತದ, ಎಷ್ಟು ಜನ ಬಂದಾರ ಅನ್ನೋದನ್ನ ಎಲ್ಲ ತೋರಿಸ್ತೀವಿ ನೋಡ್ರಿ.
ಇಲ್ಲಿ ಗದಗ ಹೋಗೋ ಟೈಮ್ದಾಗ ಒಂದು ಟಿಫಿನ್ ಸೆಂಟರ್ ಕಾಣ್ತು, ಹಾಗಾಗಿ ನಾವೆಲ್ಲರೂ ಇಡ್ಲಿ ತಿಲ್ಲಕ್ ಬಂದೀವ್ರಿ. ನಮ್ಮ ಜೊತೆ ಮುನೀರವರು, ಕುಮಾರ್ ಅವ್ರು ಅದಾರ. ಅಂಕಲ್ ಪುರಿ ಮಾಡತ್ತಾರ ಈಗ. ಪುರಿ ಹಾಕೋ ಲೇಟ್ ಆಗಂಗೆ ಕಾಣಿಸ್ತಾ, ಜಸ್ಟ್ ಇಡ್ಲಿ ತಿಂದು ಹೋಗ್ಬಿಡ್ತೀವಿ ಈಗ.
ಈಗ ಜಸ್ಟ್ ಬಂದು ನಾವು ಗದಗ್ ಬಂದು ರೀಚ್ ಆಗಿವಿ. ಬೆಂಕಿಯಲ್ಲಿ ಅರಳಿದ ಪ್ರತಿಭೆ ಆಗ್ಯದ ನಮ್ಮ ಬಾಳೆ ಬಾಳೆ ಈಗ. ಯಾಕೆ?
ಹಾಯ್ ಫ್ರೆಂಡ್ಸ್, ಯಾಕೆ ನಗಾಕತ್ತೀವಿ ಅಂತ ಇದ್ರದ್ದು ಒಂದ್ ಸುದ್ದಿ ಹೇಳ್ತೀನಿ.
ಓ.
ಸೌಂಡ್ ಕುಂದ್ರ ಏನಂದ್ರ, ಕಾರ್ ಇಲ್ಲಿಗೆ ಬಂದ್ ಹಿಂಗ್ ಇಳಿದು, ಇಳಿದ ತಕ್ಷಣ ಯಾವನ ಅಂತ ಇಟ್ಟು ಬಿಟ್ಟಿದ್ದೀನಿ, ಅದ್ರ ಮ್ಯಾಗ ಕಾಲ್ ಇಟ್ಟು ಇಳಿದು ಬಿಟ್ಟ. ಸ್ವಲ್ಪ ಪಾವನ ಆಗ್ಬಿಟ್ಟಿದೇನ್ರಿ ಇವತ್ತು.
ಇಲ್ಲ ಇಲ್ಲ, ಆಗ್ಬೇಕು, ಎಲ್ಲಾ ತರ ಅನುಭವ ಆಗ್ಬೇಕು ಮನುಷ್ಯ ಆಗಿ ಹುಟ್ಟದ ಬಳಕ.
ಚಪ್ಪಲಿ ಅಂತ ನೋಡಿದ್ರೆ ಪೂರಾ ಹಳದಿ ಹೇಳಿದ್ವಿ.
ಹಾಯ್, ಹಲೋ, ನಮಸ್ತೆ, ಹೇಗಿದ್ರ? ಚೆನ್ನಾಗಿದ್ರ?
ಎಲ್ಲಿ ಹುಡುಕಲಿ ಪವಿತ್ರ ನಿನ್ನ.
ಏನೋ ಹಿಡ್ಕೊಂಡ್ ಕೂತಾಳಲ್ಲ. ಈ ರೇಂಜಿಗೂ ತಿತ್ತಾರಂತ ಗೊತ್ತಾಗಿದ್ದು ಕೈ ಹಾಕಾಕತ್ತೀವಿ ಬರಾಕತ್ತವ.
ವಾವ್, ಸ್ವೀಟ್ ನೈಸ್. ಆ ದರ್ಶನ ಎಲ್ಲ ತಗೊಂಡು, ದರ್ಶನ ತಗೊಂಡ್ ಬಳಕ ಇಲ್ಲೊಬ್ರು ವಿಶೇಷವಾದ ಒಬ್ಬ ವ್ಯಕ್ತಿ ಸಿಕ್ಕಾರ, ಕೃಷ್ಣ ಅವರು. ಒಂದ್ ಹಾಡ ಹಾಡ್ತಾರ, ದೂರದಿಂದ ಹಾಡ್ರಿ.
ದೂರದಿಂದ ಬಂದಂತ ಸುಂದರಾಂಗ ಜಾಣ, ನೋಟದಲ್ಲಿ ಸೂರ್ಯಗೊಂಡ ಅಂತರಂಗ ಬಾಣ ಆಲಾರೆ.
ಕರಾತನ ಎಲ್ಲಿ ನೋಡ್ತಾವ ಸಾಕ. ಏ ಇಲ್ಲ ಕುಮಾರ.
ಹಾ, ಅಲ್ಲಾರೆ ಮುಂದ ಗೊತ್ತಿಲ್ಲ.
ಗೊತ್ತಿಲ್ಲ ಅಷ್ಟೇ.
ಅದು ಇನ್ನೊಂದು ಅದಲ್ಲ ಯಾವ್ದು? ದೂರದ ಊರಿಂದ ಹಂಬೀರ ಬಂದೆ, ಹರಕ ಸಿರಿ ತಂದೆ, ಅದರಲ್ಲಿ ಸೂಜಿದ್ದಾರೆ ಟಿನ್ನಿ ಎಂದೆ, ಹೊಲ್ಕೊಂಡು ಉಟ್ಕೋ ಅಂದೆ. ಆ ಹಾಡ ಹಾಡಿದ್ ನಾನ್ರಿ, ಬರ್ದಿದ್ದು ನಾನೇ. ಇವರು ನೀಲೇಶ್ ಇಂಡಿ ಅಂತ ಹೇಳ್ರಿ, ಅಜ್ಜರ ಜಾತ್ರೆ ಬಂದಾರ. ಒಂದ್ ಎರಡು ಮಾತು ಹೇಳ್ರಿ ನಮ್ಮಿಬ್ರ ಬಗ್ಗೆ.
ಅಣ್ಣ ತಗದ ನಿಂತು ಬಿಡ್ತಾರ್ರಿ ಕ್ಯಾಮ್ರಾ ಕ್ಯಾಮ್ರಾ.
ಏನ್ರದು?
ಯವ್ವ.
ಸರ್, ಒಂದೆರಡು ಮಾತು ಹೇಳ್ರಿ.
ಏನಿಲ್ರಿ, ಎಲ್ಲಾ ಕಲಾವಿದರು ಬಂದೀವಿ.
ಹಾ ಹಾ
ಅಜ್ಜರ ಆಶೀರ್ವಾದ ಎಲ್ಲರ ಮ್ಯಾಗ ಇರ್ಲಿ. ಹಿಂಗೆ ಒಳ್ಳೆ ಭಾವನೆ, ಒಳ್ಳೆ ರೀತಿಯಿಂದ ಎಲ್ಲರೂ ಬೆಳೀಲಿ.
ಅಜ್ಜರ್ ದರ್ಶನ ಮಾಡಿ ಬಂದ್ ಯಾರ್ ದರ್ಶನ ಮಾಡಿರಿ?
ಏ ಸುಮ್ಕೊಂದ್ರಿ ಒಂದ್ ಪ್ಯಾತೋ.
ಅಲ್ಲ, ನನಗೆ ಈಗ ಡೌಟ್ ಆತದ, ಕ್ಯಾಮ್ರಾ ಆನ್ ಮಾಡಂಗಿಲ್ಲ.
ಏ ನಾನು ಏ ಏ ನಾ ಒಳ್ಳೆ ಇದ್ರ ಮೂಡ್ನಾಗ ಒಂದ್ ಮ್ಯೂಸಿಕ್ ಪ್ಯಾಥೋ ಮ್ಯೂಸಿಕ್ ಹಾಕ್ಬೇಕಲ್ಲ, ಅದನ್ನ ಬ್ಯಾಕ್ಗ್ರೌಂಡ ನೀ ಅಣ್ಣ ಇನ್ನೊಮ್ಮೆ ಹೇಳು, ಒಂದ್ ಒಳ್ಳೆ ಮ್ಯೂಸಿಕ್ ಹಾಕ್ತೀನಿ.
ಅಪ್ಲೋಡ್ ಆಗಲ್ಲ ಅಂತ ತಿಳ್ಕೊಂಡ್.
Once more, once more.
ಈ ಏ ಆನ್ ಮಾಡೀನಿ, 1 ನಿಮಿಷ 5 ಸೆಕೆಂಡ್ ಆಗ್ಯದ ನೋಡ್ರಿ, ನೋಡೋಣ ಮಾಡೀನಿ ಹೇಳು, ಮಾಡೀನಿ ಹೇಳ್ರಿ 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 ಪಟ್ನ ಹೇಳ್ರಿ.
ಅಲ್ಲ, ಕ್ಯಾಮ್ರಾ ಆನ್ ಮಾಡಿಲ್ಲ. ಏನ್ Question ಕೇಳ್ಬೇಕು ರಿಪೋರ್ಟರ್.
Hi, hello.
ಹಾ, ಈಗ ನಮ್ಮ ಅಜ್ಜರ ಜಾತ್ರೆ ಬಂದಿರಿ, ಏನ್ ಅನ್ಸಾತ ನಿಮ್ಗ?
ಭಯಂಕರ ಖುಷಿ ಆಗತೈತಿ ನೋಡೋಣ, ಬಹಳ ಖುಷಿ, ಒಂದ್
ಅಲ್ಲಿ ವಯರ್ ಐತಡಿ, ವಯರ್ ಐತಡಿ ಅಲ್ಲಿ.
ಎದ್ರು ಯಾರ ಏವ?
ಮನ್ಸಿಗೆ ನೆಮ್ಮದಿ.
ನೀವು
ಹಾ ಹೇಳಿ.
ಓಕೆ, ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ.
ಓಕೆ ಓಕೆ, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ.
ಹಾಕಿನಿ ಯಾರು ಕೂಡ.
ಆ್ಯಕ್ಚುಲಿ ಇವ್ರು ನನ್ನ ಮೊಬೈಲ್ದಾಗ ಬರಕ್ಕೆ ಯಾಕೆ ಅನ್ಸ್ತಾರಪ್ಪ ಅಂತಂದ್ರೆ, ಎರಡು ವಿಡಿಯೋ ಓಡ್ಯಾವ ಭಾಳ, ಇದು ವಿಡಿಯೋ ಬಿಟ್ರೆ ಎಲ್ಲಿ ಓಡ್ತಾನ ಹೊಟ್ಟೆ ಕಿಚ್ಚೋರಿಗೆ, ಹಂಗಾಗಿ ಒಟ್ಟ ಮುಖ ತೋರ್ಸಲಾಗ. ನಿಮ್ಮ ಮುಖ ತೆಗಿಲಿಕ್ಕಂತಂದ್ರೆ ನಾ ಅಸಹ್ಯ ಮಾಡ್ತೀನಿ, ಮುಖ ತೆಗೆದ್ರೆ ಅಸಹ್ಯ ಮಾಡೋಲ್ಲ.
ಅಣ್ಣ, ಯಾವ ಗಾಡಿ ಇತ್ತಂದ್ರಿ? ಇಲ್ಲ ಇಲ್ಲ, ಸ್ಕ್ರಿಪ್ಟ್ ಬರೀ.
Only editing, only editing, only script editing.
only Editing side ಒಂದ್ ಸ್ವಲ್ಪ ನೋಟಿಫಿಕೇಶನ್ ಮೆಸೇಜ್ ಗೋಯಿಂಗ್.
ಇಲ್ಲ ಇಲ್ಲ, ಒಂದ್ ನಾಲ್ಕೈದು ವೈಫೈ
ಹಿಂಗೆ ಹಿಂಗೆ ಈಗ ಸೆಟ್ರಜ್ ಹೋಗ್ತೇನೆ, ಹಿಂಗೆ ಸೆಟ್ರಜ್ ಹೋಗ್ತೇನೆ.
ಹಾ ಹಾ, ಚಲೋ ಬಂದವಂದ್ರ ಮತ್ತ ಹುಡುಗರು.
ಹುಡುಗರು ಮೆಸೇಜ್ ಮಾಡಿದ್ರು, ಹುಡುಗರು ಮೆಸೇಜ್ ಮಾಡಿದ್ರು ಮುಂದಕ್ಕೆ ಹೋಗ್ತೀನಿ, ಹುಡುಗಿಯರ್ ಮೆಸೇಜ್ ಮಾಡಿದ್ರೆ ಅಲ್ಲೇ ರಿಪ್ಲೈನೆ.
ಹಾ
ಅಲ್ಲ, ಒಂದ್ ನಾಲ್ಕೈದು ವಾಟ್ಸಪ್ ವೈಫೈ ಕನೆಕ್ಟ್ ಆಗಿ ಮಾಡಿರ್ತಾನ,
ಹಾ,
ಅದೇ ಮ್ಯಾಗ ನೋಟಿಫಿಕೇಶನ್ ಬರ್ತಾವ.
ಅಲ್ಲೇ ಟೈಮ್ ಪಾಸ್ ಆಗುತ್ತೆ, ಗೊತ್ತಾಗೋದಿಲ್ಲ ಟೈಮ್ ಹೋಗಿದ್ದು.
ನಾನು ಸೆಟ್ರಜ್ ಹೋಗ್ತೇನೆ, ಹುಡುಗರು ಬಂದು ನಿಲೇಶ್ ಹಿಂಡಿ ಮಾಡಿದ, ಹಾ ಫರಕ. ಅಕಸ್ಮಾತ್
ಪವಿತ್ರ ಮಾಡಿದ್ರ.
ಪವಿತ್ರ ಮಾಡಿದ ಸ್ವಲ್ಪ ನೋಡ್ತೀನಿ.
ಏ ಇಲ್ಲ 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 ಇಲ್ಲ, ಪವಿತ್ರ ಮಾಡಿದ್ರ ಅನ್ನಕ್ಕೆ ನಮ್ಮ ನೋಟಿಫಿಕೇಶನ್ ನೋಡ್ತಾನ, ಅಲ್ಲಿ ಮೆಸೇಜ್ ನೋಡ್ಬೋದಲ್ಲ, ನೋಡ್ತಾನ. ಅಣ್ಣ ಅಂತ ಅಲ್ಲಿ ಏನಾರ ಟೈಪ್ ಇತ್ತ ಮುಗೀತು, ಅದು ಕೆಲಸ.
ಅಲ್ಲ, ಕೊಲ್ಲಾಪುರ ಡ್ಯಾನ್ಸರ್ ಮಾಡಿದ್ರ ಅಂದ್ರ,
ಹಾ ಹಾ,
ಇಲ್ಲ, ಅವ್ರು ಮಾಡಿದ್ರು ನಂಗೆ ಆಕ್ಚುಲಿ ಕನ್ನಡ ಮಾತಾಡ್ತಿದ್ರು ಬರೋದಿಲ್ಲ ನನಗೆ.
ಸಿದ್ದು ರೇವಣು ಅಂತ ಮೆಸೇಜ್ ಮಾಡಿದ್ರೆ ಚಾಲು, ನಾವು ಎಡಿಟಿಂಗ್ ಮುಗೀತು.
ಬೆಳಗಾವ್ ಡ್ಯಾನ್ಸರ್ ಮಾಡಿದ್ರ.
ಬೆಳಗಾವ್, ಧಾರವಾಡ, ಹುಬ್ಳಿ ಒಂದು ಅಂತೇಳಿ ರಿಪ್ಲೈ ಹೋಗ.
ಹಾ,
ಆಕ್ಚುಲಿ ಇವರೆಲ್ಲ ಏನ್ ಮಾತಾಡಾರಲ್ರಿ, ಕೇವಲ ನನ್ನ ಮೇಲಿರೋ ಪ್ರೀತಿಗಾಗಿ ಮಾತಾಡ್ರಿ, ಇದು ಇರೋದು ಯಾವ್ದು ಸತ್ಯ ಅಲ್ಲ.
ಏನಿಲ್ಲ, ಏನಿಲ್ಲ.
ಪ್ರೀತಿಗ
ಏ ಹಾಯ್ ಹಾಯ್, ಹಲೋ, ನಮಸ್ತೆ. ಇವ್ರ ಹೆಸರು ಏನಂತ ಗೊತ್ತಿಲ್ಲ, ನಾ ಕೇಳಕ್ ಹೋಗ್ಬೇಡ್ರಿ.
ಎಲ್ಲಾರ ಬಂದ್ರ ಅನ್ಸಬ್ಸ್ಕ್ರೈಬ್ ಮಾಡ್ರಿ, ಅನ್ಫಾಲೋ ಮಾಡ್ರಿ. This is the order.
ದಯವಿಟ್ಟು ನನ್ನ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಸಬ್ಸ್ಕ್ರೈಬ್ ಮಾಡ್ರಿ ಹೊಳ್ಳಿ.
ಇಲ್ಲಿ ಎದಕ್ ಕರ್ಕೊಂಡ್ ಬಂದಾರ?
ಆಕ್ಚುಲಿ ನಾ ಬ್ಯಾಡ್ ಬೇಡ ಅಂದ್ರೆ ನನ್ನ ಲಾಗ್ನ ಬರ್ತಾರೆ ಇವ್ರು. ಈಗ ಅಪೇಕ್ಷೆ ಮೇರೆಗೆ ಈ ಜಾತ್ರೆ ಬಂದಂತ ಮೂರು ಮುತ್ತೈದೆಯರು ಈಗ ಡ್ಯಾನ್ಸ್ ಮಾಡ್ತಾರೆ. ನಾನು ಹಾಡು ಹಾಡ್ತೀನಿ, ಡ್ಯಾನ್ಸ್ ಮಾಡ್ಬೇಕು. ಹಾ, ನೀವು ಹಾಡ್ರಿ, ನಾ ನೀವು ಓಕೆ, ಅವ್ರು ಹಾಡ್ತಾರೆ, ನಾ ಡ್ಯಾನ್ಸ್ ಮಾಡ್ತೀನಿ. ಓಕೆ, ನಿಮ್ ಜೊತೆ ಡ್ಯಾನ್ಸ್ ಮಾಡ್ತೀರಾ? Okay, ready?
Alright, ready, ಜಲ್ದಿ ಜಲ್ದಿ.
ಏನ್ ಮಾಡಾಕತ್ತಿ ಅಂತೀನಿ.
ಸರಿ. ನಮ್ಮ ನಮ್ಮ ತಾಯಿ ಸೌಭಾಗ್ಯ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಹೋಗು ಬರು ಎಲ್ಲಾ ಜನ ಆಯರಿ ಮಾಡ್ತಾರಂತೇಳಿ ಈ ರೇಂಜ್ ಡ್ಯಾನ್ಸ್ ಮಾಡತ್ತಾನ ಅವ್ನ್. ಡ್ಯಾನ್ಸ್ ನೋಡ್ರಿ.
ಏ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಸಿಸ್ಟರ್, ನಮ್ಮ ತಂಗಿ ಆಗಮಿಸ್ತಾಳೆ. Welcome to ಗದಗಕ್ಕ. ನಮಸ್ಕಾರ ಸರ್. ಬೆಳಗ್ಗೆ ಮಾಡ್ರಲ್ರಿ. ಸಂಜೆ ಅಣ್ಣ ನಮಸ್ಕಾರ. ಆರಾಮ್ರಣ್ಣ? ಆರಾಮಿರಿ ಸರ್, ದೇವ್ರು ಒಳ್ಳೇದು ಮಾಡ್ರಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಗದಗಿನ ಅಜ್ಜರ ಜಾತ್ರೆಗೆ ನಮ್ಮ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹರೀಶ್ ಅಣ್ಣವರು ಆಗಮಿಸ್ಯಾರ. ನಮಗೂ ಭೇಟಿಯಾಗಿದ್ದು ಭಾಳ ಒಂದು ಖುಷಿ ಐತ್ರಿ. ಏನೋ ನಮ್ಮ ಬಗ್ಗೆ ಒಂದೆರಡು ಮಾತಾಡ್ತಾರ, ಮಾತಾಡ್ರಿ ಅಣ್ಣ.
ಏನ್ ಎಲ್ಲ ಕಲಾವಿದ್ರ ಬಳಗ ಕೂಡೈತಿ. ಗದಗ ಅಜ್ಜರ್ ಪುಣ್ಯತಿಥಿ ಅಂತಂತಂದ್ರೆ ಎಲ್ಲಾ ಕಲಾವಿದರು ಒಂದ್ ಕಡೆ ಕೂಡಿ ಒಂಥರ ಹಬ್ಬ ಹಬ್ಬ ಹಬ್ಬದ ಟೈಪ್ ಆಚರಿಸ್ತೀವಿ ಇದನ್ನ. ಹಿಂಗಾಗಿ ಎಲ್ಲರೂ ಕಲಾವಿದರು ಬಂದೀವಿ, ಎಲ್ಲರೂ ಆಚರಿಸಕತ್ತೀವಿ. ಆಮೇಲೆ ನಮ್ಮ ಬ್ರದರ್ದು ಯೂಟ್ಯೂಬ್ ಚಾನಲ್ 3RX ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಂದ್ರೆ ಕಲಾವಿದ್ರಿಗೆ ಸಪೋರ್ಟ್ ಮಾಡ್ಬೇಕು. ಯಾಕಪ್ಪ ಅಂತಂತಂದ್ರೆ ನೀವು ನೋಡಿದಾಗ ಉತ್ತರ ಕರ್ನಾಟಕದ ಭಾಗದಾಗ ಅತಿ ಹೆಚ್ಚು ಕಲಾವಿದರು ಅದಾರ. ಇವರು ಕಲಾವಿದರು, ಇವ್ ನಮ್ಮ ನಿಜಾಮ್ ಅಂತೇಳಿ ನೀವು ನೋಡಿರ್ತೀರಿ ಕಾಮಿಡಿ ಕಿಲಾಡಿ ಒಳಗ. ನಾನು ಇವ್ರ ಜೊತೆ ಇಬ್ರು ಸೇರ್ ಮಾಡೀವಿ. ಆದ್ರೆ ಬೆಳೆಸೋರು ನೀವು. ನೀವ್ ಹೆಂಗ್ ಇದನ್ನ ಶೇರ್ ಮಾಡ್ತೀರಿ, ಹೆಂಗ್ ಸಬ್ಸ್ಕ್ರೈಬ್ ಮಾಡ್ತೀರಿ, ಹಂಗ ಒಬ್ಬೊಬ್ಬ ಕಲಾವಿದರು ಬೆಳಿತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
Thanks ಅಣ್ಣ, ನಮ್ಮ ಚಾನಲ್ ಬಗ್ಗೆ ಇಷ್ಟು ದೊಡ್ಡದ ಎರಡು ಪೇಜ್ ಹೇಳಿದಕ್ಕೆ ಧನ್ಯವಾದಗಳ್ರಿ.
ಆಯ್ತು, ಇವತ್ತು TRP ಓಡ್ತೀನಿ ಅಂದು.
ಇದು ಯಾಕೋ TRP next level ರೀ ಸರ್. ನಾವು ಜಾಸ್ತಿ ಅಂದ್ರೆ ಲಾಗ ಶಾರ್ಟ್ ಫಿಲ್ಮ್ ಮಾಡ್ತಿರ್ತೀವಿ ಅಷ್ಟೇ ರೀ. ಮತ್ತೊಂದು ದೊಡ್ಡ ಚಾನಲ್
ಅದೇ ಎಲ್ಲ ಎಲ್ಲ ಸ್ಟಾರ್ಟ್ ಆಗುದ ಸಣ್ಣದಿಂದ ಅಂತ.
ಸಣ್ಣ.
ನಾ ಬೈದ್ರೊಳಗ ನಾ ಅಂತೂ ಇಲ್ಲ, ಅದಕ್ಕೂ ನನಗೆ ಯಾವ್ದಕ್ಕೂ ಸಂಬಂಧ ಇಲ್ಲ.
ಖುಷಿ ಆಯ್ತು ಅಣ್ಣವ್ರಿಗೆ ಒಂದ್ಸಲ ನಾವು ಭೇಟಿಯಾಗಿದ್ದು ಫಸ್ಟ್ ಟೈಮ್. ಬಟ್ ಕಾಲ್ ಅದು ಮಾಡಿದಾಗ ಮಾತಾಡ್ತಿರ್ತಾರೆ ಚಲೋ. ಸ್ವಲ್ಪ ಯಾವುದೋ ಫಂಕ್ಷನ್ ಡೇಟ್ ಅದು ಕೊಡ್ತಿರ್ತಾರೆ. Thanks ಅಣ್ಣ, ನಮ್ಮ ಚಾನಲ್ ಬಗ್ಗೆ ಮಾತಾಡೋದಕ್ಕೆ.
All the best channel.
Thank you ಅಣ್ಣ, thank you. ಇವರು ನಮ್ಮ ರಮೇಶ್ ಅಣ್ಣ ಸಾವಳಿಗೆ. ಏನಿಲ್ಲ, ಇವ್ರು ನಮ್ಮ ಮುತ್ತೋಣ ಹಳ್ಯಾಳ, ವಾಟಿಕ ಶಾಂಪು ಖ್ಯಾತಿಯ ಮುತ್ತು ಹಳ್ಯಾಳವರು ನಮ್ಮ ಚಾನಲ್ ಫಸ್ಟ್ ಟೈಮ್ ಬರತ್ತಾರ. ಅಣ್ಣ, ಒಂದೆರಡು ಮಾತುಗಳು ಅಣ್ಣ. Thanks ಅಣ್ಣ.
ಏ, ದಾರಿ ಬಿಡಿ, ದಾರಿ ಬಿಡಿ, ಮುಂದೆ. ಹೋಗ್ಬರ್ತೀವಿ, ಹೋಗ್ಬರ್ತೀವಿ, ಹೋಗ್ಬರ್ತೀವಿ. ಹಾ.